ಮಾಹಿತಿ ಗೊತ್ತಾಗಿದ ತಕ್ಷಣ ಆ ಹಿಂದೂಪುರದ ಸರ್ಕಾರಿ ಆಸ್ಪತ್ರೆಯ ಮಾರ್ಚರಿಯಲ್ಲಿ ಹೋಗಿ ತಂದೆ ತಾಯಿ ನೋಡಿದಾಗ, ನಾಳೆ ಬೆಳಗ್ಗೆ ಪೋಸ್ಟ್ ಮಾರ್ಟಮ್ ಮಾಡೋದು ಅಂದಾಗ ಅಲ್ಲಿ ರಾತ್ರಿ ಎಲ್ಲ ನೋಡಿ, ಅಲ್ಲಿ ದೂರದಲ್ಲಿದ್ದ ಒಂದು ಬಂಡೆಯ ಮೇಲೆ ರಾತ್ರಿ ಎಲ್ಲ ಕಳೆದು ಬೆಳಗಿನ ಜಾವ ಹತ್ತುವರೆಗೆ ಪೋಸ್ಟ್ ಮಾರ್ಟಮ್ ಆಗಿ ತಂದೆ ತಾಯಿನ ತಗೊಂಡು ಒಂದು ಆಂಬ್ಯುಲೆನ್ಸ್ ಅಲ್ಲೋ ತ್ರೀ not seven ಅಲ್ಲೋ ಇಟ್ಕೊಂಡು ಅಲ್ಲೆಲ್ಲೋ ಪಕ್ಕದಲ್ಲಿ ಕುತ್ಕೊಂಡು ನೂರೈವತ್ತು ಕಿಲೋಮೀಟರ್ ಟ್ರಾವೆಲ್ ಇದೆ ಅಲ್ಲ, ಇಂಥ ಅಭದ್ರತೆಯಲ್ಲಿ Pradeep Eshwar ಅನ್ನೋ ಹೀರೋಗಳು ಹುಟ್ಟೋದು ಕರ್ನಾಟಕದಲ್ಲಿ. ಇಂಥ ಸಂದರ್ಭದಿಂದ ಧೈರ್ಯವಂತರು ಹುಟ್ಟೋದು. That loneliness made me. ನಾನು ಅವತ್ತು ಯೋಚನೆ ಮಾಡಿದೆ, ನಮ್ಮಪ್ಪ ಒಳ್ಳೆಯವರು, ಭಯ ಬೀಳ್ತಿದ್ರು ಸಮಾಜಕ್ಕೆ, ಯಾರು ಬೈಯಂಗಿಲ್ಲ, ಫೀಲ್ ಆಗ್ತಿದ್ರು. ಅದಕ್ಕೆ ಕಾಂಟ್ರಾಸ್ಟ್ ಆಗಿ ಬದುಕಬೇಕು ಅಂತ ಡಿಸೈಡ್ ಆದೆ. ಇವತ್ತು ನನ್ನ ಏಕಾಗ್ರತೆಯನ್ನ ಕರ್ನಾಟಕದಲ್ಲಿ ಯಾರು ಚದರ್ಸಕ್ಕಾಗಲ್ಲ. ಡೈಲಿ ಎಷ್ಟು ಬೈದ್ರು ನಾಳೆ ನಗ್ನಗ್ತಾ ಬಂದು ನಾನು ಬೈತೀನಿ. I feel ಇಲ್ಲಿ ಒಳ್ಳೆತನದಷ್ಟೇ ಧೈರ್ಯ ಮುಖ್ಯ ಅಂತ ನಾನು ಅರ್ಥ ಮಾಡ್ಕೊಂಡೆ. ಅದಾದ್ಮೇಲೆ ಬಂದು ಸ್ಟ್ರಗಲ್ ಮಾಡಿ ಪರಿಶ್ರಮ ಕಟ್ಟಿ ಎಲೆಕ್ಷನ್ಗೆ twenty five days, believe me, ಲಕ್ಕಿಂದ ಬಂದಿದ್ದಲ್ಲ. ನೂರು ಜನ ನನ್ನ ಟೀಮು ರಿಸರ್ಚ್ ಮಾಡಿದ್ವಿ, ಯಾವ ವಿಲೇಜ್ ಡೈನಮಿಕ್ಸ್ ಏನು, ಎಷ್ಟು ಮನೆ ಇದೆ, ಆ ಊರಲ್ಲಿರೋ ಹುಡುಗರು ಬೆಂಗಳೂರಲ್ಲಿ ಯಾರ್ಯಾರು ಸೆಟ್ಲ್ ಆಗಿದ್ದಾರೆ, ಅವ್ರನ್ನ ಹೆಂಗ್ ಇನ್ಫ್ಲೂಯೆನ್ಸ್ ಮಾಡಬೇಕು. ಯಾವುದೋ ಒಂದು ಹಳ್ಳಿ ಇದೆ, ಹಳ್ಳಿಯಿಂದ ಒಬ್ಬ ಹುಡುಗ ಬೆಂಗಳೂರಲ್ಲಿ ಇದ್ದಾನೆ, ಅವ್ನು ಹೇಳಿದ್ರೆ ಹಳ್ಳಿಯಲ್ಲಿ ಒಂದು ನೂರು ಜನ ಕೇಳ್ತಾರೆ. ಆ ಹುಡುಗನ್ನ ಬೆಂಗಳೂರಲ್ಲಿ ಲೇಟ್ ನೈಟ್ ಬಂದು ಮೀಟ್ ಮಾಡಿ, sir one chance I will bring a change ಅಂತ ಹೇಳಿ ಆ ಹುಡುಗನಿಂದ ಅವ್ರೂರಿಗೆ ಹೇಳಿಸಿದ್ರೆ ಇಂಥ ನೂರಾರು ಎಫರ್ಟ್ ಮಾಡಿದೀವಿ. ಎರಡರಿಂದ ಎರಡೂವರೆ ತಾಸಿಗೆ ಇಪ್ಪತ್ತೈದು ದಿನ ನಿದ್ದೆ ಇಳಿಸಿದ್ವಿ, ಕಷ್ಟಪಟ್ವಿ, ಗೆದ್ವಿ, ವಿಧಾನಸೌಧಕ್ಕೆ ಬಂದ್ವಿ. ನಿಮಗೆ ಗೊತ್ತೋ ಇಲ್ವೋ, ನನ್ನ ತಾಯಿ ಹೆಸರಲ್ಲಿ ನಾನು ಹತ್ತು ಆಂಬ್ಯುಲೆನ್ಸ್ ಬಿಟ್ಟಿದ್ದೀನಿ. ತಿಂಗಳಿಗೆ ಹದಿನೈದು ಲಕ್ಷ ಖರ್ಚು ಮಾಡ್ತಿದ್ದೀನಿ, ಮೈ ಪಾಕೆಟ್ ಮನಿ. ನನ್ನ ಪರಿಶ್ರಮ ಎಂ ಡಿ ಸ್ಯಾಲ್ರಿ, ನನ್ನ ಎಂ ಎಲ್ ಎ ಸ್ಯಾಲ್ರಿ, ಇಪ್ಪತ್ತು ಜನ ಡ್ರೈವರ್ಸು, ಹತ್ತು ಆಂಬ್ಯುಲೆನ್ಸ್ಗೆ ಮೂರು ಕೋಟಿ ಖರ್ಚು ಮಾಡಿ ತಗೊಂಡಿದ್ದೀನಿ. ಆಂಬ್ಯುಲೆನ್ಸ್ ವಿಚಾರದಲ್ಲಿ zero politics, twenty four into seven twelve minutes ಅಲ್ಲಿ ಪೇಷಂಟ್ನ ಲಿಫ್ಟ್ ಮಾಡ್ತೀವಿ. ಇದುವರೆಗೂ ಹನ್ನೊಂದುವರೆ ಸಾವಿರ ಪೇಷಂಟ್ನ ಸಕ್ಸಸ್ಫುಲಿ ಇನ್ ಟೈಮ್ಗೆ ಹಾಸ್ಪಿಟ್ಲಿಗೆ ಸೇರಿಸಿದೀವಿ. ಅಮ್ಮ ಆಂಬ್ಯುಲೆನ್ಸ್ ಅಂದ್ರೆ ಚಿಕ್ಕಬಳ್ಳಾಪುರದ ಆತ್ಮ ಗೌರವ ಅದು. ಸರ್, ಡೇ ಶಿಫ್ಟ್ ಅಲ್ಲಿ ಹತ್ತು ಡ್ರೈವರ್ಸು, ನೈಟ್ ಶಿಫ್ಟ್ ಅಲ್ಲಿ ಹತ್ತು ಡ್ರೈವರ್ಸು, ಒಂದು ಡ್ರೈವರ್ಗೆ ಇಪ್ಪತ್ತೈದು ಸಾವಿರ ಸ್ಯಾಲ್ರಿ, ಅಷ್ಟು ಆಂಬ್ಯುಲೆನ್ಸ್ಗೆ diesel, oxygen cylinder, ventilator, twelve ಮಿನಿಟ್ಸ್ಗೆ pickup ಮಾಡಿ ಕೇಸಸ್ನ ರಿಲೆವೆಂಟ್ ಹಾಸ್ಪಿಟ್ಲ್ಗೆ ತಗೊಂಡೋಗೋದಿಲ್ಲ. ಡೇ ಶಿಫ್ಟ್ ಅಲ್ಲಿ ಇಬ್ಬರು ಟೆಲಿಕಾಲರ್ಸ್, ನೈಟ್ ಶಿಫ್ಟ್ ಅಲ್ಲಿ ಇಬ್ಬರು ಟೆಲಿಕಾಲರ್ಸ್, ಕಷ್ಟಪಟ್ಟು ಮಾಡ್ತಿದೀವಿ. ಇದು ನಮ್ಮಂತ ಹುಡುಗರು ವ್ಯವಸ್ಥೆಗೆ ಬಂದ್ರು ತರೋ ಚೇಂಜ್. ಎಸ್, ನಾನು ಜಾಸ್ತಿ ಮಾತಾಡ್ತೀನಿ. ಕರ್ನಾಟಕದಲ್ಲಿ ಕೋಟ್ಯಾಂತರ ಜನ ಕಡಿಮೆ ಮಾತಾಡಿ ಏನ್ ಕಡ್ದು ಕಟ್ಟೆ ಹಾಕಿದ್ದಾರೆ ಸರ್? ಕಡಿಮೆ ಮಾತಾಡಿರೋರೆಲ್ಲ ಏನಾದ್ರೂ ಕಡ್ದು ಕಟ್ಟೆ ಹಾಕಿದ್ರೆ ನನಗೊಂದು ಹತ್ತು ಎಕ್ಸಾಂಪಲ್ ಹೇಳಿ ನಾನು ಮಾತಾಡೋದು ನಿಲ್ಲಿಸ್ತೀನಿ. ನಾನು ಜಾಸ್ತಿ ಮಾತಾಡಿ ಎಮ್ ಎಲ್ ಎ ಆಗಿದ್ದೀನಲ್ಲ ಸರ್, ಜಾಸ್ತಿ ಮಾತಾಡಿ ಪರಿಶ್ರಮ ಫೌಂಡರ್ ಆಗಿದ್ದೀನಲ್ಲ ಸರ್.
Karnataka can like me, can dislike me, but Karnataka should not ignore me. ನನ್ನನ್ನು ಇಗ್ನೋರ್ ಆಗಕ್ಕೆ ನಾನು ಬಿಡೋದೇ ಇಲ್ಲ. ಮರೀತಾ ಇದ್ದಾರೆ ಅನ್ನೋ ಅಷ್ಟೊತ್ತಿಗೆ ಮಾಧ್ಯಮ ಸ್ನೇಹಿತರು ಸಹಾಯ ಮಾಡ್ತಾರೆ. And I love you so much sir. ಮಾಧ್ಯಮ ಸ್ನೇಹಿತರು ಸಹಾಯ ಮಾಡ್ತಾರೆ. ಅಕಸ್ಮಾತ್ ಅವ್ರು ಸಹಾಯ ಮಾಡ್ಲಾದ್ರೆ ಸಹಾಯ ಮಾಡುವಂತ ಮಾತುಗಳು ನಾವೇ ಮಾತಾಡ್ತೀವಿ. ಸಹಾಯ ಮಾಡುವಂತ ಮಾತುಗಳು ಹಾಕೊಂಡು ಎರಡು ಮೂರು ದಿನ ಜಡಾಯಿಸ್ತಾರೆ. I feel very happy. ಏ ನಮ್ಮೂರ್ ಗ್ರಾಮ ಪಂಚಾಯತಿ ಮೆಂಬರ್ ಗೊತ್ತಿರ್ಲಿಲ್ಲ ನಾನು. ಇವತ್ತು ಕರ್ನಾಟಕದ ಯಾವ ಗ್ರಾಮಕ್ಕೆ Pradeep Eshwar ಗೊತ್ತಿಲ್ಲ ಹೇಳಿ? ಐಡೆಂಟಿಟಿ ಕ್ರೈಸಿಸ್ ಅಲ್ಲ ಇದು, ಕ್ರೈಸಿಸ್ ಅಲ್ಲಿರ್ತಕ್ಕಂಥ ಐಡೆಂಟಿಟಿಗಳಿಗೆ ಇನ್ಸ್ಪಿರೇಷನ್ ನಾನು. It's not so easy to come to the Vidhana Soudha and face. ಅಷ್ಟು ಸುಲಭ ಅಲ್ಲ. ಬೈಸ್ಕೊಳ್ಳೋದು ಒಂದು ಹಾರ್ಟು, ಅದೆಲ್ಲರ ಆಸ್ತಿ ಅಲ್ಲ. ಎರಡು ದಿನ ಬೈಸ್ಕೊಳ್ಳಿ, ಡಿಪ್ರೆಸ್ ಆಗೋಗ್ಬಿಡ್ತೀರ ನೀವು. ನಾನು ಬೈಯೋದು ಬೈಸ್ಕೊಂಡ್ರು I feel happy. Yes, first ten years of a journey built with a criticism. Slowly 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 ಪಕ್ವವಾಗ್ತಾ ಹೋಗ್ತೀವಿ. ನಿಮಗೆ ಗೊತ್ತೋ ಇಲ್ವೋ, ಟ್ರೆಡಿಷನಲ್ ವೇ ಆಫ್ ಪಾಲಿಟಿಕ್ಸ್ ಹೆಂಗ್ ನಡೀತಿತ್ತು? ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಎಮ್ ಎಲ್ ಎ ಮನೆ ಹತ್ರ ಬರಬೇಕಾಗಿತ್ತು, ಅರ್ಜಿ ಕೊಡಬೇಕಾಗಿತ್ತು. ಅರ್ಜಿ ಕೊಟ್ರೆ ಎಮ್ ಎಲ್ ಎ ಏನ್ ಮಾಡ್ತಾರೆ? ಇಸ್ಕೊಂಡು ಪಿ ಎ ಕೈ ಕೊಡೋರು, ಇಷ್ಟೇ ತಾನೇ. ನಾನು ಯೋಚನೆ ಮಾಡಿದೆ, ಬಿಲೀವ್ ಮೀ, ಅರವತ್ತು ಸಾವಿರದ ನೂರ ಎಂಬತ್ತು ಮನೆ ಇದೆ ನನ್ನ ಕ್ಷೇತ್ರದಲ್ಲಿ. ಪ್ರತಿ ಮನೆಗೂ ಕ್ಯೂ ಆರ್ ಕೋಡ್ ಕೊಟ್ಟಿದ್ದೀನಿ. ದಿನಕ್ಕೆ ಇಪ್ಪತ್ತಿಪ್ಪತ್ತೈದು ಜನ ಕ್ಯೂ ಆರ್ ಕೋಡಲ್ಲಿ ಸ್ಕ್ಯಾನ್ ಮಾಡಿ ಕಂಪ್ಲೇಂಟ್ ಹೇಳ್ತಾರೆ. ಹತ್ತು ಸಾವಿರ ಜನ ಅವ್ರ ಮನೆಯಲ್ಲಿ ಕುತ್ಕೊಂಡು ಎಮ್ ಎಲ್ ಎ ಸಮಸ್ಯೆ ಹೇಳಿದ್ದಾರೆ. ಹತ್ತು ಸಾವಿರ ಕಂಪ್ಲೇಂಟು ನಾನು ಸಾಲ್ವ್ ಮಾಡಿದ್ದೀನಿ. ಮೊನ್ನೆ ಪ್ರೆಸ್ ಮೀಟ್ ಇದ್ದಾಗ ಹೆಸರು, ಊರು, ಇಶ್ಯೂ ಸಮೇತ ಮಾಧ್ಯಮ ಮಿತ್ರರಿಗೆ ಇಷ್ಟು ಬುಕ್ಲೆಟ್ಸ್ ತಲುಪಿಸಿದ್ದೀನಿ. This is called digital Chikkaballapur. ಬಹಳಷ್ಟು ಜನ ನನ್ಗಂತಾರೆ, ನೆಕ್ಸ್ಟ್ ಟೈಮ್ ನೀನ್ ಗೆಲ್ತೀಯಾ ಅಂತ. ಮೊನ್ನೆ ಗೆದ್ದಿರೋದೇ ಗ್ರೇಟ್ ಗುರು. ಅಲ್ಲ, ನನಗೆ ಮೊನ್ನೆ ಹೆಂಗೆದ್ದ ಅಂತ ಇನ್ನೂ ಅದರಿಂದ ನನ್ನ ಆಚೆ ಬಂದಿಲ್ಲ. ನನ್ನ ಫ್ರೆಂಡ್ಸು ಕೆಲವರು, ಏ ನೆಕ್ಸ್ಟ್ ಟೈಮ್ ಅಷ್ಟು ಈ ಆ ಸಕ್ಸಸ್ ಸೆಲೆಬ್ರೇಟ್ ಮಾಡಕ್ಕೆ ನನಗೆ ಈ ಜನ್ಮ ಬೇಕು. ಅಲ್ಲ, ಹೋಗ್ಲಿ, ನಿಮ್ ಕೈಯಲ್ಲಿ ಒಂದ್ಸಲ ಆದ್ರೂ ಎಮ್ ಎಲ್ ಎ ಆಗೋಕ್ಕಾಗುತ್ತಾ ಹೇಳಿ? ನನ್ನ life time ex M L A ಸೋತೋದ್ರು. Pension ಕೊಡ್ತಾರೆ ಸರ್, ಪೆನ್ಷನ್. ಅಲ್ಲ, ನಾನು ಯಾರಾದ್ರೂ ನೆಕ್ಸ್ಟ್ ಟೈಮ್ ನೀನ್ ಗೆಲ್ತೀನಿ ಅಂದ್ರೆ ಗುರು, ನಾನು ಮೊನ್ನೆ ಗೆದ್ದಿರೋ ಸಕ್ಸಸ್ ಸೆಲೆಬ್ರೇಷನ್ ಇದಾನೆ ಆಚೆ ಬಂದಿಲ್ಲ. ನನ್ನ ಬಹಳಷ್ಟು ಜನ ಇವನ್ ಮಾತು ಜಾಸ್ತಿ, ಅದು ಜಾಸ್ತಿ, ಇದು ಜಾಸ್ತಿ. ಹೇಳಿ, ನಿಮ್ಮ ಕ್ಷೇತ್ರದಲ್ಲಿ ಇಪ್ಪತ್ತೈದು ವರ್ಷದಿಂದ ಯಾರು ಎಮ್ ಎಲ್ ಎ ಇದ್ರು? ಇಪ್ಪತ್ತೈದು ವರ್ಷದಿಂದ ನಿಮ್ಮನ್ನು ರೂಲ್ ಮಾಡಿರೋ ನಿಮ್ಮ ಎಮ್ ಎಲ್ ಎ ನಿಮಗೆ ಗೊತ್ತಿಲ್ಲ ಸರ್. ನನ್ನನ್ನು ಮರಿತಾರೇನೋ ನೋಡ್ಲಿ, ನೂರು ವರ್ಷ ಕರ್ನಾಟಕದಲ್ಲಿ ಮರಿತಾರೇನೋ, ನನಗೆ ಗೊತ್ತಿಲ್ಲ. ಇಪ್ಪತ್ತೈದು ಮೂವತ್ತು ವರ್ಷದಿಂದ ತಡ್ಕಾಡ್ಬೇಕು ಹೆಸರುಗಳು. ಯಾರಿದ್ರು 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 ಯಾರಿದ್ರು.
ಸರ್, ಹುಡುಕಿದ್ರೆ ದೇವರೇ ಸಿಗ್ತಾನೆ, ಸಕ್ಸಸ್ ಸಿಗಲ್ವಾ ಏನು ಸರ್? ಒಳ್ಳೇದಾಗ್ಲಿ, ದಯವಿಟ್ಟು ಚೆನ್ನಾಗಿ ಹೆಸರು ಮಾಡಿ. ಸಮಯ ಜಾಸ್ತಿ ತಗೊಂಡೆ ಮೇಡಮ್. ನಾನು ಎಲ್ರಿಗೂ ನನ್ನ ಕರ್ನಾಟಕಕ್ಕೆ ಹೇಳಕ್ ಇಷ್ಟಪಡೋದಿಷ್ಟೇ, ನಮ್ಮನ್ನು ಅಕ್ಸೆಪ್ಟ್ ಮಾಡಿ, ರಿಜೆಕ್ಟ್ ಮಾಡಿ, ಪ್ರಶ್ನೆ ಮಾಡಿ. ಪಾಲಿಟಿಷಿಯನ್ಸ್ ನಾವು ಹಂಗೆ. ನಾನು ಭಾಳಷ್ಟು ಜನ ಹುಡುಗರು ಕೇಳಿ, ನಾನು ನಮ್ಮ ಹುಡುಗರು ಒಂದು ಕೆಲವ್ರು ಬರ್ತಾರೆ, ಉತ್ತರ ಕರ್ನಾಟಕದ ಹುಡುಗರು ಬರ್ತಾರೆ, ಪ್ರದೀಪಣ್ಣ ನಾನು ನಿಮ್ಮ ಥರ ಎಮ್ ಎಲ್ ಎ ಆಗ್ತೀನಿ ರೀ ಅಂದ್ರೆ, ಆಗಪ್ಪ ಅಂದ್ರೆ ಹೆಂಗಾಗ್ಬೇಕಣ್ಣ ಅಂತ. ಸುಮ್ಮನೆ Pradeep Eshwar ಅಂತ ಯೂಟ್ಯೂಬ್ ಹೊಡಿ ಅಂದೆ, ಹೊಡೆದೆ. ಕಾಮೆಂಟ್ ಸೆಕ್ಷನ್ ಓಪನ್, ಓದೊಂದು ಐದು ನಿಮಿಷ ಅಂದೆ. ಸುಮ್ಮನೆ ಅವ್ನ ಮಖ ಇಷ್ಟ ಆಗೋಯ್ತು. ಅದೇನು ಏನು ಸರ್ ಇಷ್ಟು ಕೆಟ್ಟ ಕೆಟ್ಟದಾಗ ಬೈದಿದ್ದಾರೆ, ಅಷ್ಟು ಕೆಟ್ಟ ಕೆಟ್ಟದಾಗ ಬೈದ್ರು ಈ ಮುಖದಲ್ಲಿ ಮಂದಹಾಸ ಕಡಿಮೆ ಆಗಿಲ್ಲ ಮಗನೇ, ಅದಕ್ಕೆ ನಾನು ಎಮ್ ಎಲ್ ಎ ಆಗಿರೋದು, ಓದು ಕಾಮೆಂಟ್ ಓದು ಅಂತ. ಸರ್ ಇದೇನು ಸರ್ ಹಿಂಗೆ ಕೆಟ್ಟ ಕೆಟ್ಟದಾಗ ಬೈದಿದ್ದಾರೆ ಅಂತ ಓದು ಅಂದೆ. ಅದೇನು ಸರ್ ಅದು ಹಂಗೆ ಅದಂಗೆ. ನಿಮಗೆ ದಮ್ಮಿದ್ರೆ ನಿಮ್ಮ ವಿಡಿಯೋಗೆ ನೂರು ಕಾಮೆಂಟ್ಸ್ ಹಾಕ್ಸ್ಕೊಳ್ಳಿ ನೋಡೋಣ. ಕೇಳ್ಕೊಂಡ್ರು ಹಾಕಲ್ಲ. B J P I T cell ಅವ್ರಿಗೆ ನನ್ನ ಮೇಲೆ ಪ್ಯಾರ್ ಮೊಹಬ್ಬತ್ ಇಷ್ಕ್, I respect them. ನಾನು I respect them. B J P I T ಸೆಲ್ಲಲ್ಲಿ ಒಂದು ನಲವತ್ತೈವತ್ತು ಜನಕ್ಕೆ ಕೆಲಸ ಸಿಕ್ಕಿದೆ ಅಂದರೆ ನಾನು ಅದರಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದ್ದೀನಿ. ಅಟ್ಲೀಸ್ಟ್ ನನ್ನ ಮೇಲೆ ಭಾಳಷ್ಟು ಜನ I feel very happy. ಮತ್ತೆ ಎರಡನೇ ವಿಚಾರ ಬಂದಾಗ ಇನ್ ಪಾಲಿಟಿಕ್ಸಿಗೆ ಬರೋಣ. ನಿಮಗೆ ಡಾಕ್ಟರ್ ರಾಜ್ಕುಮಾರ್ ಇಷ್ಟ, ನನಗೆ ಶಿವರಾಜ್ ಕುಮಾರ್ ಇಷ್ಟ ಸರ್. ನೀವು ರಾಜ್ಕುಮಾರ್ ಇಷ್ಟಪಡ್ತೀರಾ ಅಂತ ನನ್ನನ್ನು ರಾಜ್ಕುಮಾರ್ನ ಇಷ್ಟಪಡಿದ್ರೆ ನನಗೆ ಶಿವಣ್ಣ ಇಷ್ಟ ಸರ್. ನಿಮಗೆ ಸೀನಿಯರ್ ಎನ್ ಟಿ ಆರ್ ಇಷ್ಟ, ನನಗೆ ಜೂನಿಯರ್ ಎನ್ ಟಿ ಆರ್ ಇಷ್ಟ ಸರ್. ನಿಮಗೆ ವಿಷ್ಣು ಸರ್ ಇಷ್ಟ, ನನಗೆ ಸುದೀಪ್ ಸರ್ ಇಷ್ಟ ಸರ್. ನೀವು ಯೋಚನೆ ಮಾಡ್ದಂಗೆ ನಮ್ಮ ಜನ್ರೇಷನ್ನ ಯಾಕೆ ಯೋಚನೆ ಮಾಡಿ ಅಂತ ಕೇಳ್ತಾ ಇದ್ದೀರಾ? ನಮ್ಮ ಪಾಡಿಗೆ ನಾವು ಯೋಚನೆ ಮಾಡ್ತೀವಲ್ಲ. ಯಾರೋ ನನ್ನನ್ನು ಕೇಳಿದ್ರು, ಇದು ಟ್ರಾಲ್ ಆಗುತ್ತೆ ಗ್ಯಾರಂಟಿ ಹೇಳೋದು. ಪ್ರದೀಪಣ್ಣ ತಮಾಷೆನಾ, ಅವ್ರು ನಿಂತಿದ್ರು ಎಲೆಕ್ಷನ್ಗೆ, ಅವ್ರ ಕೈಯಲ್ಲೇ ಗೆಲ್ಲಕ್ಕಾಗ್ಲಿಲ್ಲ, ಇವ್ರು ನಿಂತಿದ್ರು ಇವ್ರ ಕೈಯಲ್ಲೇ ಗೆಲ್ಲಕ್ಕಾಗ್ಲ, ನಿನ್ ಕೈಯಲ್ಲಾಗುತ್ತಾ ಅಂತ ಒಂದು ಡೈಲಾಗ್ ಹೇಳಿದೆ. ಅವರಪ್ಪ ಬೇರೆ ನಮ್ಮಪ್ಪ ಬೇರೆ ಹೋಗಲೇ ಅಂತ. ಅವರಪ್ಪ ಬೇರೆ ನಮ್ಮಪ್ಪ ಬೇರೆ ಅಂದ. ಕಂಪೇರ್ ಮಾಡಿದ್ರು, ಅವ್ರ ಕೈಯಲ್ಲಾಗ್ಲ ಇವ್ರ ಕೈ. What is this comparison? My dad is, I know the strength of my dad. ಬಹಳಷ್ಟು ಜನಕ್ಕೆ ಗೊತ್ತಿರಲಿ, ಈಗ ಎಕ್ಸಾಮ್ ಕಾಲ್ ಆಗುತ್ತೆ ಕೆ ಪಿ ಎಸ್ ಸಿ, ಐದು ಲಕ್ಷ ಜನ ಬರೀತು. ಏನ್ರಿ ಐದು ಲಕ್ಷ ಕಾಂಪಿಟೇಷನ್, ಸೂಪರ್. ನೀಟ್ ಬರೆದ್ರೆ ಇಪ್ಪತ್ತು lakh competition, U P S C ಬರೆದ್ರೆ ಹದಿನೈದು ಲಕ್ಷ ಕಾಂಪಿಟೇಷನ್. ಎಕ್ಸಾಮ್ಗೆ ಜಾಸ್ತಿ ಅಪ್ಲಿಕೇಶನ್ಸ್ ಬಂದ್ರೆ ನಾನು ಹೇಳೋ ಡೈಲಾಗ್ ನೆನ್ಪಿಟ್ಕೊಳ್ಳಿ. ತಂದೆಯಿಂದ ಸ್ಪರ್ಮ್ ರಿಲೀಸ್ ಆದ್ರೆ ಒಂದು ಸ್ಪರ್ಮ್ ಅಲ್ಲಿ ನಲವತ್ತೈದು ಲಕ್ಷ ಮಕ್ಕಳು ಜನಿಸುವ ಸಾಮರ್ಥ್ಯ ಇರುತ್ತೆ. ಅಂತ ಸ್ಪರ್ಮು ಎಗ್ನ ಫರ್ಟಿಲೈಸ್ ಆಗುವಾಗ ನಲವತ್ನಾಲ್ಕು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರು ತೊಂಬತ್ತೊಂಬತ್ತು ಸ್ವಂತ ಅಣ್ಣ ತಮ್ಮ ಅಕ್ಕ ತಂಗಿಯನ್ನ ಒದ್ದು ಫರ್ಟಿಲೈಸ್ ಆಗಿ ಭೂಮಿಗೆ ಬಂದವ್ರು ನಾವೆಲ್ಲ. By birth we are winners. ಇದ್ಯಾವುದು ಸರ್ ಹತ್ತು ಲಕ್ಷ?
Sir, I am not go on Google search. ನಲ್ವತ್ತು ನಾಲ್ಕು ಲಕ್ಷ ಸ್ಪ್ಲಿಟ್ ಸೆಕೆಂಡ್ ಅಲ್ಲಿ ಹೊಡೆದಾಕಿದೀವಿ ನಾವು. ಎಂತ ವಿಕ್ಟರಿ ಅಲ್ಲ. ಇಲ್ಲಿ ಮೂರ್ ಅವರ್ ಕೊಡ್ತಾರೆ ಸರ್ ಎಕ್ಸಾಮ್ ಅಲ್ಲಿ, with O M R prove ಮಾಡ್ಕೋ ಅಂತ. ಏನ್ಯಾವ ಮೇಡಮ್, ಬಹಳ ಚೆನ್ನಾಗಿ ಬರ್ತಿದೆ. ನಾನು ಆಗ್ಲೇ ಅರ್ನಬ್ ಸರ್ನು ಭೇಟಿ ಮಾಡಿದೆ, ಬಹಳ ಖುಷಿ ಆಯ್ತು. ನಿಮ್ಮ ಚಾನಲ್ಗೆ ಒಳ್ಳೆ ಭವಿಷ್ಯ ಇದೆ, ಒಳ್ಳೆ ಟೀಮ್ ಇದೆ. ನನ್ನೆಲ್ಲ ಸ್ನೇಹಿತರಿಗೂ ಬಹಳ ಖುಷಿ ಆಗುತ್ತೆ. ಇಲ್ಲೆಲ್ಲ ಬಹಳ ಕೀರ್ತಿ ಸರ್ ಇದ್ದಾರೆ, ಎಲ್ಲ ಗಣ್ಯರು. ನಮ್ಮ ಜಾನಪದ ತುಂಬಾ ಅದ್ಭುತವಾಗಿ ಆಡಿದ್ರಿ, ಫ್ಯಾಂಟಾಸ್ಟಿಕ್. ನಮ್ಮ ಇನ್ಪುಟೆಡ್ ಸರ್, ನಿಮ್ಮ ಸಪೋರ್ಟು, ನಮ್ಮ ತೇಜು ಸರ್, ನಿಖಿಲ್ ಸರ್, ಎಲ್ಲ ನಮ್ಮೆಲ್ಲ ನಮ್ಮ thank you so much. ಮತ್ತು ನಮ್ಮ ಬಿ ಜೆ ಪಿ ಸ್ನೇಹಿತರಿದ್ದಾರೆ, ಆ್ಯಂಕರ್ ಮೇಡಮ್, ಮತ್ತು ಮೊನ್ನೆ ಸ್ಮಿತಾ ಮೇಡಮ್ ಅವರು ಇದ್ದಾರೆ, ರೀಸೆಂಟು ಇನ್ಸ್ಟಾಗ್ರಾಮು ಸೆನ್ಸೇಷನ್ ಮೇಡಮ್ ಅವರು. ಭಾಳ ಖುಷಿ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ. Thanks. ನಾವು ಏನೋ ಸಾಧಿಸ್ಬೇಕು ಅಂತ ಭರವಸೆ ಇರೋ ಕರ್ನಾಟಕದ ಹುಡುಗರಿಗೆ ಸ್ವಲ್ಪ ಮಟ್ಟಿಗೆ ಇನ್ಸ್ಪಿರೇಷನ್ ಆಗಿ ನಿಲ್ಲಬಲ್ಲೆ. ನಂಬಿಕೆ ಇಡಿ, ಸಕ್ಸಸ್ ಸುಮ್ಮನೆ ಬರಲ್ಲ. ಪುಕ್ಸಟ್ಟೆ ಸಿಗ್ತಾ ಇರೋ ಕನಸನ್ನ ನಮ್ಮಂತ ಹುಡುಗರು ನೆಟ್ಟಕ್ಕೆ ಕಾಣ್ತಾ ಇದ್ದೀವಿ. ಪುಕ್ಸಟ್ಟೆ ಸಿಗೋ ಕನಸನ್ನ ನೆಟ್ಟಕ್ಕೆ ಕಾಣಕ್ಕಾಗ್ಲಿಲ್ಲ ಅಂದ್ರೆ ಕಷ್ಟಪಟ್ಟು ಪಡಿತಕ್ಕಂಥ ಸಕ್ಸಸ್ನ ಹೇಗ್ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದೇ ನನ್ನ ಕ್ವಶನ್. ಹೇಗ್ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದೇ ನನ್ನ ಕ್ವಶನ್. ನಿಮ್ಮೆಲ್ಲ ನಮ್ಮ ಕಾಂಗ್ರೆಸ್ ಬೀಟ್ ರಿಪೋರ್ಟರ್ಸು ಅವರೆಲ್ಲ ನನ್ನ ಮೇಲೆ ಬಹಳ ಪ್ರೀತಿ ಇದೆ. ಖಂಡಿತವಾಗೂ ಪ್ರೀತಿ ಬೋತ್ ಪಾಸಿಟಿವ್ ನೆಗೆಟಿವ್ ಎರಡು ರೀತಿನೂ ಸದಾ ತೋರಿಸ್ತೀರಿ ಅಂತ ರಿಕ್ವೆಸ್ಟ್ ಮಾಡ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಮುಂದಿನ ಮೂವತ್ತು ವರ್ಷಗಳ ಕಾಲ ಕರ್ನಾಟಕದ ರಾಜಕಾರಣಕ್ಕೆ ನನ್ನ ಅವಶ್ಯಕತೆ ಇದೆ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನನಗೆ ರಾಜಕಾರಣ ಬೇಕಾಗಿರಲ್ಲ, ರಾಜಕಾರಣಕ್ಕೆ ನನ್ನಂಥ ಹುಡುಗರ ಅವಶ್ಯಕತೆ ಇತ್ತು ಅಂತ ಬಂದಿದ್ದೀನಿ. ಚದುರಂಗ ಅಲ್ಲಿ ಪಾನು ಹಿಂದಕ್ಕೆ ಹೋಗಲ್ಲ, Pradeep Eshwar ಹಿಂದಕ್ಕೆ ಹೋಗಲ್ಲ. ಖಂಡಿತವಾಗೂ ಕ್ಲಿಕ್ ಆಗೇ ಆಗ್ತೀವಿ, ಗೆಲ್ತೀವಿ, ಸೋಲ್ತೀವಿ, ಬಟ್ ಚಾಲ್ತಿಯಲ್ಲಂತೂ ಇರ್ತೀವಿ. ಒಳ್ಳೇದಾಗ್ಲಿ. ಜೈ ಸಿದ್ದರಾಮಯ್ಯ, ಜೈ ಡಿ ಕೆ ಶಿವಕುಮಾರ್.
ಇರಿ ಇರಿ, ಪಿಕ್ಚರ್ ಅಭಿ ಬಾಕಿ ಹೇ, ನಿಂತ್ಕೊಳ್ಳಿ ಸರ್. ನಿಮ್ಮನ್ನ ಇಷ್ಟು ಈಸಿಯಾಗಿ ಬಿಟ್ಬಿಡ್ತೀವ ನಾವು? ಈಗ ನಮ್ಮ ಆಡಿಯನ್ಸ್ ಕೂಡ ನಿಮಗೆ ಕ್ವಶನ್ ಕೇಳಬೇಕು ಅಂತ ಬಯಸ್ತಾ ಇದ್ದಾರೆ.
ಆ ಸರ್,
ಸೊ ಈಗ ಕ್ವಶನ್ ಅವರ್ ಸ್ಟಾರ್ಟ್ ಆಗುತ್ತೆ. Pradeep Eshwar ಅವ್ರಿಗೆ ನೀವು ಕ್ವಶನ್ ಅನ್ನ ನೇರವಾಗಿ ಕೇಳಬಹುದು. ನಿಮ್ಮ ಕ್ವಶನ್ ಸಂಕ್ಷಿಪ್ತವಾಗಿರಲಿ, ಬೇಗ ಅವ್ರಿಗೆ ಅರ್ಥ ಆಗೋ ತರ ಇರಲಿ. ಅರ್ಥ ಆಗದೆ ಇರೋದು ಅವ್ರು ಅರ್ಥ ಮಾಡ್ಕೋತಾರೆ, ಆ ಮಾತು ಬೇರೆ.
ಅರ್ಥ ಆದ್ರೆ ವ್ಯೂಸ್ ಕಡಿಮೆ, ಅರ್ಥ ಆಗಿಲ್ಲ ಅಂದ್ರೆ ಜಾಸ್ತಿ ಓಡುತ್ತೆ.
ಈಗ
Sir Pradeep Eshwar sir
M S C ಬಯೋಕೆ M S C biochemistry ಹೊಡೆದಂಗೆ.
ನನ್ನಿಂದಾನೇ start ಆಗುತ್ತೆ sir. Pradeep Eshwar ಅವ್ರು ನನ್ನಿಂದಾನೇ first question.
Please sir, please sir.
ಬರೋ ಎರಡು ತಿಂಗಳಲ್ಲಿ ಡಿ ಕೆ ಶಿವಕುಮಾರ್ ಅವರ ಸಂಪುಟದಲ್ಲಿ ನೀವು ಮಂತ್ರಿ ಆಗ್ತೀರಾ?
Congress ಸರ್ಕಾರದ ಮುಖ್ಯಮಂತ್ರಿಗಳ ಸಂಪುಟದಲ್ಲಿ ಸಚಿವನಾಗ್ತೀನಿ ಅನ್ನೋ ಭರವಸೆ ಇದೆ ಸರ್.
ನೆಕ್ಸ್ಟ್.
ಸರ್ ಇಲ್ಲಿ ಪ್ರತಿನಿತ್ಯ ಪ್ರಶ್ನೆ
ಇದೇನ್ ಸರ್ ಆಗೋ ಟೈಮಲ್ಲಿ ಸಿಗಾಕ್ಸ್ತಾ ಇದ್ದೀರಾ?
ನನ್ನ ಕ್ವಶನ್ ಬಹಳ ಶಾರ್ಟ್.
ಈಗ ಎರಡು ತಿಂಗಳು ಹುಷಾರಾಗಿರ್ಬೇಕು ನಾನು sir.
Is
Sir, ಈಗ ಆ, ಸಿದ್ದರಾಮಯ್ಯನವರು, D C M D K Shivakumar ಅವರು ಎರಡು ನಿಮ್ಮ ಎರಡು ಕಣ್ಣುಗಳು.
ಹ್ಮ್ ಎರಡು ಕಣ್ಣಿದ್ದಂಗೆ ಸರ್.
ಎರಡು ಕಣ್ಣಲ್ಲಿ ಒಂದು ಕಣ್ಣು ಮುಚ್ಚೋದಾದ್ರೆ ಯಾಕೆ ಕಣ್ಣು ಮುಚ್ತೀರಾ ನೀವು?
ಎಷ್ಟೇ ಕಷ್ಟ ಆದರೂ ಎರಡು ಕಣ್ಣನ್ನು ನಾನು ಕಂಪ್ಲೀಟಾಗಿ ಓಪನ್ ಇಟ್ಕೊಂತೀನಿ ಸರ್. ಖಂಡಿತವಾಗೂ ನನಗೆ ಇಬ್ರು ಎರಡು ಕಣ್ಣಿದ್ದಂಗೆ, ಅವರಿಬ್ರು ಇಲ್ಲದೆ ನಾನಿಲ್ಲ. ಈಶ್ವರನಿಗೆ ಮೂರನೇ ಕಣ್ಣಿರುತ್ತೆ, ಆ ಮೂರನೇ ಕಣ್ಣೇ ನನಗೆ ಹೈ ಕಮಾಂಡ್ ಸರ್.
ಹಾ.
ಈಗ ಈ ಮೂರು ಜನ ಆಶೀರ್ವಾದ ಮಾಡಿದ್ರೆ ರಾಜಭವನಕ್ಕೆ ಹೋಗ್ತೀನಿ ಅಂತ ಸರ್.
ಒಬ್ಬರೇ ಗುರುಗಳ ಇಬ್ಬರು ಶಿಷ್ಯಂದ್ರ ಪ್ರಾಬ್ಲಮ್ ಏನು ಅಂತ ಗೊತ್ತಾಗ್ತಾ ಇಲ್ಲ.
ನಾನು ವಿಶ್ವೇಶ್ವರ ಭಟ್ ಸರ್ ಅವರ ಓದನ್ನು ಓದಿರೋನು, ಬರೆದಿರೋನು. ನಾನು ಐಡಿಯಾಲಜಿಕಲಿ ಫೈಟ್ ಮಾಡ್ತಿದ್ದೀನಿ. ಸಂಬಂಧಗಳು ಬೇರೆ, ಐಡಿಯಾಲಜಿ ಬೇರೆ. ನಾನೊಂದು ಒ ಬಿ ಸಿ ಹುಡುಗ ಸರ್. ಎಲ್ಲೋ ಇದ್ದ ಒಬ್ಬ ಆರ್ ಪ್ಯಾನ್ ಹುಡುಗನಿಗೆ ಕಾಂಗ್ರೆಸ್ ಪಾರ್ಟಿ ಕರೆದು ಬಿ ಫಾರ್ಮ್ ಕೊಟ್ಟು ನನ್ನ ವಿಧಾನಸೌಧಕ್ಕೆ ಕರ್ಕೊಂಡ್ ಬಂದಿದೆ ಅಂದರೆ, ನನ್ನ ಪಾರ್ಟಿ ಐಡಿಯಾಲಜಿಗೆ ನಾನು ನಿಂತ್ಕೊಳ್ಳಿಲ್ಲ ಅಂದರೆ ಹೆಂಗೆ ಸರ್?